ತಾಯಿಯ ಬಗ್ಗೆ ಒಂದು ಸಣ್ಣ ಕತೆ. ಒಬ್ಬ ಸಂಗೀತಗಾರ ಪ್ರತಿನಿತ್ಯ ಕಾಡಿನ ಕಡೆಗೆ ಹೋಗಿ ಮರದ ಕೆಳಗಡೆ ಕುಳಿತುಕೊಂಡು ನದಿಯ ದಡದಲ್ಲಿ ಆ ಮೃದಂಗವನ್ನು ನುಡಿಸುವ ಸಂದರ್ಭದಲ್ಲಿ ಪ್ರತಿನಿತ್ಯನೂ ಕೂಡ ಆಕಳು ಕರು ಬಂದು ಕುಳಿತುಕೊಳ್ತಾ ಇತ್ತು. ಆ ಸಮಯದಲ್ಲಿ ಒಂದು ದಿನ ಹೋಯಿತು, ಎರಡು ದಿನ ಹೋಯಿತು, ಮೂರು ದಿನ ಹೋಯಿತು. ಹೀಗೆ ದಿನ ಕಳೆದಂತೆ ಸಂಗೀತಗಾರರು ಆ ಆಕಳು ಕರುವನ್ನು ನೋಡಿ ಪ್ರಶ್ನಿಸಿದರು. ನನ್ನ ರಾಗ ಚೆನ್ನಾಗಿದೆಯೇ, ನನ್ನ ತಾಳ ಚೆನ್ನಾಗಿದೆಯೇ ಅಂತ ಹೇಳಿ ಆಕಳು ಕರುವಿಗೆ ಸಂಗೀತಗಾರರು ಕೇಳಿದರು. ಅದಕ್ಕೆ ಆಕಳು ಕರು ಹೇಳ್ತು, ಈ ರಾಗ ಯಾವುದು ಗೊತ್ತಿಲ್ಲ, ಈ ತಾಳ ಯಾವುದು ಗೊತ್ತಿಲ್ಲ, ಆದರೆ ನೀವು ನುಡಿಸುವ ಆ ಮೃದಂಗದಲ್ಲಿ ನನ್ನ ತಾಯಿಯ ಚರ್ಮವಿದೆ ಎಂದು ನನಗೆ ಖಂಡಿತವಾಗ್ಲೂ ಗೊತ್ತು. ಹಾಗಾಗಿ ಅದರ ಮೇಲೆ ಏಟು ಬಿದ್ದಾಗಲೆಲ್ಲ ನನಗೆ ಅಮ್ಮ ಕರೆಯುತ್ತಿದ್ದಾಳೆ ಎಂದು ಭಾಸವಾಗುತ್ತಿದೆ ಅಂತ ಹೇಳಿದರು. ಅದಕ್ಕೆ ಎಲ್ಲ ತಾಯಿ ಪ್ರೀತಿ ಬೆಲೆ ಕಟ್ಟಕ್ಕಾಗದೇ ಇರುವಷ್ಟು ಪ್ರೀತಿ ತಾಯಿದು ಅಂತ ಹೇಳಿ ತಾಯಿಯನ್ನು ಗೌರವಿಸಿ.
ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿಕಣು.